ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ ಬನ್ನಿ. ಇವತ್ತಿನ ಸಂಚಿಕೆಯಲ್ಲಿ ಎಸ್ ಎಸ್ ಎಲ್ ಸಿ ಹತ್ತನೆಯ ತರಗತಿಯ ಪ್ರಥಮ ಭಾಷೆ ಕನ್ನಡ, ಹತ್ತನೆಯ ತರಗತಿಯ ಪ್ರಥಮ ಭಾಷೆ ಕನ್ನಡ ಮಕ್ಕಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ಅದರಲ್ಲಿ ಉತ್ತರ ಸಹಿತ ಇರುತ್ತದೆ. ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ನೆನಪಿರಲಿ. ಸಮಯ ಮೂರು ಗಂಟೆ ಹದಿನೈದು ನಿಮಿಷ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ. ಓಕೆ, ಅಂಕಗಳು ನೂರು. ಇಲ್ಲಿ ನಿಮಗೆ ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತದೆ. ಆರು ಇಂಟು ಒಂದು, ಆರು ಪ್ರಶ್ನೆ ಇರುತ್ತದೆ, ಒಂದು ಅಂಕ ಮತ್ತು ಆರು ಮಾರ್ಕ್ಸ್ ಸಿಗುತ್ತದೆ ಮಕ್ಕಳೇ. ಓಕೆ, ಇಲ್ಲಿ ಕೊಟ್ಬಿಟ್ಟಿದ್ದಾರೆ, ಉತ್ತರ ಇಲ್ಲೇನೇ ಇದೆ. ಸಂಯೋಜಿತ ವಾಕ್ಯ ಇಲ್ಲಿ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತದೆ ಮಕ್ಕಳೇ. ಇಲ್ಲಿ ನೋಡಿ, ಎಲ್ಲ ಉತ್ತರ ಇಲ್ಲೇ ಇದೆ. ನೀವು ಉತ್ತರಕ್ಕೋಸ್ಕರ ಪಡೆದಾಡುವುದು ಬೇಡ, ಪರದಾಡುವುದು ಬೇಡ. ಎಲ್ಲ ಉತ್ತರಗಳು ಇಲ್ಲೇ ಇರುತ್ತದೆ ಮಕ್ಕಳೇ. ಸಂಪೂರ್ಣ ಉತ್ತರದೊಂದಿಗೆ ನೋಡಬಹುದು. ಇಲ್ಲಿ ನೋಡಿ, ಆಯ್ತಾ? ಆಮೇಲೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಇಲ್ಲಿನೇ ಇದೆ ಎಲ್ಲದು. ಇಲ್ಲಿನ ಆನ್ಸರ್ ಕೂಡ ಇಲ್ಲೇ ಇರುತ್ತದೆ. ಆಮೇಲೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ, ಅದು ಕೂಡ ಹೌದು, ಇಲ್ಲಿನ ಆನ್ಸರ್ ಇದೆ. ಹತ್ತು ಇಂಟು ಎರಡು, ಎರಡು ಮಾರ್ಕ್ಸಿನ ಕ್ವಶನ್ ಇದು, ಇಲ್ಲಿನ ಆನ್ಸರ್ ಇರುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಮಕ್ಕಳೇ. ಈ ಪ್ರಶ್ನೆ ಪತ್ರಿಕೆಯನ್ನು ನೀವು ಉಪಯೋಗಿಸ್ಕೊಂಡ್ರೆ ನೂರಕ್ಕೆ ನೂರು ಅಂಕ ಗಳಿಸಬಹುದು. ಪ್ರತಿನಿತ್ಯ ಫಾಲೋ ಅಪ್ ಮಾಡಿ. ನಾನು ಎಲ್ಲ ಸಬ್ಜೆಕ್ಟಿಂದು ಕೊಡ್ತಾ ಹೋಗ್ತೀನಿ. ಪ್ರತಿನಿತ್ಯ ಫಾಲೋ ಅಪ್ ಮಾಡಿ ಮತ್ತು ಸಂಪೂರ್ಣ ಉತ್ತರದೊಂದಿಗೆ. ಕವಿಗಳ ಕಾಲ, ಸ್ಥಳ, ಕೃತಿ ಎಲ್ಲ ಇರುತ್ತದೆ. ಅದೇ ರೀತಿಯಾಗಿ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಹೆಸರಿಸಿ, ಇದು ಕೂಡ ಇದೆ ಮೂರಂಕ. ಇಲ್ಲಿ ನೋಡಬಹುದು, ವೆರಿ ಇಂಪಾರ್ಟೆಂಟ್ ಆಗಿ ಬರುತ್ತದೆ ಇವೆಲ್ಲ. ಆಮೇಲೆ ಅಲಂಕಾರ, ಅಲಂಕಾರ ಕೂಡ ನೀವು ನೋಡ್ಬೋದು.
ಅಲಂಕಾರ, ಗಾದೆ, ಮಕ್ಕಳ, ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯಿತು ಅನ್ನೋದಕ್ಕೆ ಇಷ್ಟೊಂದು ಬರೆಯೋ ಅವಶ್ಯಕತೆ ಇರುವುದಿಲ್ಲ. ಕೆಲವೊಂದು ಇಂಪಾರ್ಟೆಂಟ್ಗಳು ಮಾತ್ರ ಬರೆದ್ರೆ ಸಾಕು. ಯಾಕಂದ್ರೆ ಇದು ತುಂಬಾ ಇದೆ, ಅವ್ರು ಮಾಡಿರುವಂಥ ಸ ಇದನ್ನು ಬರೆದ್ರೆ ಮಾತ್ರ ಸಾಕು. ನೋಡಿ, ನಾನು ಇಲ್ಲಿ ಅಂಡರ್ಲೈನ್ ಮಾಡ್ತಾ ಇದ್ದೀನಿ, ಇಷ್ಟು ಬರೆದ್ರೆ ಸಾಕು, ತುಂಬ ಆಗೋಯ್ತು ಇದು. ಇಷ್ಟೆಲ್ಲ ಬರೆಯೋದು ಬೇಡ, ನಾನಿಲ್ಲಿ ಅಂಡರ್ಲೈನ್ ಮಾಡಿರುವಂಥದ್ದು ಮಾಡಿದರೆ ಬರೆದ್ರೆ ಸಾಕು ನೀವು. ಅವರದಿದು ಜಾಸ್ತಿ ಬರೆಯೋ ಅವಶ್ಯಕತೆ ಇಲ್ಲ, ಯಾಕಂದರೆ ತುಂಬ ಆಗೋಗಿದೆ ಇದು. ಇದನ್ನು ಓದ್ಕೊಂಡು ಇದರಲ್ಲಿರುವಂಥ ಒಂದಿಷ್ಟು ಪಾಯಿಂಟ್ಗಳನ್ನು ಮಾತ್ರ ಬರೆದ್ರೆ ಸಾಕು, ಇಷ್ಟೆಲ್ಲ ಬರೆಯೋ ಅವಶ್ಯಕತೆ ಇಲ್ಲ. ಇನ್ನೂ ಅಷ್ಟೇ, ಇಷ್ಟೆಲ್ಲ ಬರೆಯೋದು ಬೇಡ, ಇದನ್ನೆಲ್ಲ ಓದ್ಕೊಳ್ಳಿ. ಯಾವ್ದು ಇಂಪಾರ್ಟೆಂಟ್ ಇದೆಯೋ ಅದನ್ನು ಮಾತ್ರ ಫೈಂಡ್ ಔಟ್ ಮಾಡಿ ಬರೀರಿ, ಅವಶ್ಯಕತೆ ಇಲ್ಲ ಇಷ್ಟೊಂದು ಬರೆಯೋದು ಬೇಡ. ಯಾಕಂದ್ರೆ ಕೇಳಿರೋದು ಎಂಟು ಹತ್ತು ವಾಕ್ಯ, ಇದು ಎರಡು ಪೇಜ್ ಆಗೋಯ್ತು, ಹತ್ತು ಮಾರ್ಕ್ಸಿಗೆ ಆಗೋಯ್ತು, ಇಷ್ಟೆಲ್ಲ ಬೇಡ. ಯಾಕೆ ಕೆಲವೊಂದು ಪಾಯಿಂಟ್ಗಳನ್ನು ಮಾತ್ರ ಬರೀರಿ ಮಕ್ಕಳಿಲ್ಲಿ. ಇದು ತುಂಬ ಆಗೋಯ್ತು, ಇಷ್ಟೆಲ್ಲ ಬರೀಲಿಕ್ಕೆ ಎಷ್ಟು ಟೈಮ್ ಬೇಕಾಗುತ್ತದೆ. ಇಲ್ಲಿನೂ ಅಷ್ಟೇ, ಹಸಿರಿಂದು ಅಷ್ಟೇ. ಇದೆಲ್ಲ ಓದ್ಕೊಂಡ್ಬಿಡಿ. ಕೆಲವು ಪಾಯಿಂಟ್ಗಳನ್ನು ಮಾತ್ರ ಪಾಯಿಂಟ್ ಒಂದು ಬುಕ್ ಪಕ್ಕದಲ್ಲೇ ಒಂದು ಬುಕ್ಸ್ ಇಟ್ಕೊಳ್ಳಿ, ಅದ ಇದು ಮಾಡ್ಕೊಳ್ಳಿ, ಲಿಸ್ಟ್ ಮಾ ಕೆಲವೊಂದು ಪ ಪಟ್ಟಿ ಮಾಡ್ಕೊಳ್ಳಿ ಮಕ್ಕಳೇ, ಪಟ್ಟಿ ಮಾಡ್ಕೊಂಡು ಬರೀರಿ. ಇದೆಲ್ಲ ಮೂರು ಮಾರ್ಕ್ಸಿಗೆ ನಾಲ್ಕು ಮಾರ್ಕ್ಸಿಗೆ ಜಾಸ್ತಿ ಆಗ್ಬಿಡುತ್ತೆ, ಇಷ್ಟೆಲ್ಲ ಬೇಡ, ಅವಶ್ಯಕತೆ ಇರೋದಿಲ್ಲ. ಕೆಲವು ಪಾಯಿಂಟ್ಗಳನ್ನು ಬರೆದ್ರೆ ಸಾಕು. ಇದು ಸ ಗದ್ಯ ಭಾಗ. ಗದ್ಯ ಭಾಗದಲ್ಲಿ ಅಷ್ಟೇ, ಇದು ಎರಡು ಮಾರ್ಕ್ಸಿನ ಕ್ವಶನ್ಗೆ ಇದು ಜಾಸ್ತಿ ಆಗಿರುತ್ತೆ. ಸ್ವಲ್ಪ ಫೈಂಡ್ ಔಟ್ ಮಾಡಿ, ಶಾರ್ಟ್ ಮಾಡಿ. ಪತ್ರ, ಪತ್ರ ಬರೆಯೋದು ನಿಮ್ಮ ಅಡ್ರೆಸ್ಸು, ಗೆ ಅಡ್ರೆಸ್ಸು, ಮಾನ್ಯರೇ, ವಿಷಯ, ಇಂತಿ ತಮ್ಮ ವಿಶ್ವಾಸಿ. ಇದೆಲ್ಲ ನಿಮಗೆ ಗೊತ್ತಾಗುತ್ತೆ. ಫಾರ್ಮನೇಟ್ ಬರೆದ್ರೆ ಸಾಕು, ಇದನ್ನೆಲ್ಲ ಏನು ನಿಮ್ಮ ನಿಮ್ಮದೇ ಬರೆಯೋ ಅವಶ್ಯಕತೆ ಇರೋದಿಲ್ಲ. ಹೆಂಗೆ ಬರೆದ್ರು ಒಟ್ಟು ಫಾರ್ಮನೇಟ್ ಯೂಸ್ ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.